ಹೆಂಡತಿ ಕೇಳಿದಂತೆ ಶಾಂತಲಾದೇವಿ, ಯಾಕವ್ವ ಯಾಕ್ರಿ ಇವತ್ತು ಮಕ ಸಟ್ಟಗ ಮಾಡ್ಕೊಂಡ್ರೆ ಅಂದಾಗ ಆವಾಗ ಹೇಳಿದಂತ, ನೋಡಿ ನನ್ನದೊಂದು ಆಸೆ ಐತಿ, ನಾಳೆ ಸಾಯ್ತನ ಇವತ್ತು ಸಾಯ್ತನ ನನಗೆ ಗೊತ್ತಿಲ್ಲ, ಆದ್ರೆ ಮೃತ್ಯು ಬಂದು ಯಾವಾಗ ನನ್ನ ಎಳ್ಕೊಂಡು ಹೋಗ್ತೈತಿ ನನಗೆ ತಿಳಿದಿಲ್ಲ. ಸಾಯಿದ್ರೊಳಗ ನಾ ಮೂರು ಓಣ್ಯಾಗ ಒಬ್ಬಾಕಿ ವೇಷದಾಳ, ಆಕಿ ಜೋಡಿ ನಾ ಮನಗಬೇಕು ಅಂದಾಗ ಹೆಂಡತಿ ತಿಳ್ಕೊಂಡಳಂತ, ಇದು ಪತಿಯಾಜ್ಞೆ, ಪತಿಯಾಜ್ಞೆ ಈಡೇರಿಸುವುದು ಹೆಂಡತಿ ಆದ ನನ್ನ ಕರ್ತವ್ಯ ಅಂತ ತಿಳ್ಕೊಂಡ ಗಂಡನ ಮನೆಯಾಗ ಬಿಟ್ಟು ವೇಷಿ ಮನೆಗೆ ಹೋಗಿದ್ದಕ್ಕೆ ಕೇಳಿದಳಂತ, ಯವ್ವ ಇವತ್ತೊಂದು ರಾತ್ರಿ ನನ್ನ ಗಂಡ ನಿನ್ನ ಜೋಡಿ ಭೋಗ ಕೂಡಬೇಕಂದಾನು ಅಂದಾಗ ವೇಷಿ ಅಂದಳಂತ, ಯವ್ವ ನಿನ್ನಂತ ಮಹಾ ಪತಿವರ್ತಿ ನನ್ನ ಓಣ್ಯಾಗ ಬಂದಿದ್ದಕ್ಕ ಊರಿನ ಪಾವನಾಗಿ ಹೋಗಿ ಕೇರಿನ ಕರ್ಕೊಂಡು ಬಾಯವನ ಆಸೆ ಈಡೇರಿಸ್ತಾನಂದಾಗ ಗಂಡನ ಹೊತ್ತುಕೊಂಡು ಬಂದು ವೇಷಿ ಮನೆಯಾಗ ಮಣಗಿಸಿ ತಾ ಬಾಗಿಲೊಳಗೆ ಕೂತು ಬೆಳಗಿನ ಜವ ನಾಲ್ಕರು ಕೂಡ ಕೂಗಿತಂತ ಊರಾನ ಜನ ನೋಡಿ ಮತ್ತೆ ಮರುದಿವಸ ವೇಷಿ ಮನೆಗೆ ಯಾರೋ ಬರಾಕಿಲ್ಲ ಅಂತ ತಿಳ್ಕೊಂಡ ಗಂಡನ ಹೊತ್ತುಕೊಂಡ ಮನೆಗೆ ಓಡಿ ಹೊಂಟಿದಳಂತ. ಹೋಗುವ ಸಂದರ್ಭದಾಗ ವಾಸು ಮಹರ್ಷಿ ಕಾಲವರಿಗೆ ಬಡದು ಬಿಟ್ಟಂತ. ಆವಾಗ ಅವನು ಹೇಳಿದಂತ, ನಶಿಕಿ ನಾನ ಜಳಕಕ್ಕೆ ಹೋಗುವ ಸಂದರ್ಭದಾಗ ನನ್ನ ಕಾಲ ಬಡಿಸಿದನಲ್ಲವ, ಪತ್ತೇರೊಳಗ ಸತ್ಯ ಶವ ಆಗಿ ಬೀಳಲಿ ಅಂತ ಶಾಪ ಕೊಟ್ಟು ಬಿಟ್ಟಂತ.
ಆಗುತ್ತೀರಿ.
ಆವಾಗ ಶಾಂತಾದೇವಿ ಅಂದಳಂತೆ, ನೋಡ್ರಿಯಪ್ಪ, ತಿಳಿಲಾರ್ದ ನಾ ನೋಡ್ಲಾರ್ದಕ್ಕೆ ನನ್ನ ಗಂಡನ ಕಾಲ ಬಡದಕ್ಕಿ, ಅದಕ್ಕೆ ನಾನು ಕ್ಷಮಿಸಿಬಿಡ್ರಿ ಅಂದಾಗ ಅವನು ಹೇಳಿದಂತ, ಕ್ಯಾಕರಿಸಿ ಉಗುಳಿದನ ಭೂಮಿನ ಹಿಂಗಬೇಕು ಹೊರತು ಅದನ್ನು ಮರಳಿ ತಗೋಕ್ ಹೋಗುದಿಲ್ಲ ತಾಯಿ, ಬಾಯಾಗಿಂದ ಮಾತು ಅದನ್ನು ಮರಳಿ ಹುಷಿಯಾಗಕ್ಕೆ ಸಾಧ್ಯ ಇಲ್ಲ, ಪಟ್ಟು ಹೊಂಟ್ರೆ ನಿನ್ನ ಗಂಡ ಸಾಯ್ತಾನ ಅಂದಾಗ ಹೆಣ್ಣ ಮಗಳು ಆವಾಗ ವಿಚಾರ ಮಾಡಿದಂತ, ಇವತ್ತು ಸೂರ್ಯ ಹುಟ್ಟಿದ್ರನ ನನ್ನ ಗಂಡ ಸಾಯವಲ್ಲ ಅಂತ ತಿಳ್ಕೊಂಡ ಸೂರ್ಯದೇವರಿಗೆ ಆಣಿ ಹಾಕಿಬಿಟ್ಟಂತೆ, ಭಗವಂತ ನೀ ಭೂಮಿಗೆ ಬರಿಬ್ಯಾಡ, ಮಕ ತೋರಿಸಿದ್ರ ನನ್ನ ಪತಿವರ್ತಿ ಶಾಪ ನಿನಗ ತಟ್ಟಲಿ ಅಂತ ಶಾಪ ಕೊಟ್ಟಾಗ ಸೂರ್ಯನ ಹುಟ್ಟಲಿಲ್ಲ.
ಅವ್ವ. ಹ್ಞೂ ರೀ. ಆ ತ್ಯಾಗಲ ದೇವಿ ಸೂರ್ಯಾಗ ಆನಿ ಹಾಕ್ಲತ್ತದ ರೀ.
ಅದಕ್ಕಾಗಿಗೋಸ್ಕರ ಸೂರ್ಯ ಬರೋದಕ್ಕಾಗಿ ಪ್ರಾಣಿ ಪಕ್ಷಿಗಳು ದನ ಕರುಗಳೆಲ್ಲ ಕೂಗಿ ಒದರಾಕತ್ತಿದವಂತ ದೇವಾನು ದೇವತೆಗಳಿಗೆಲ್ಲ ದಿಗ್ಮಯ ಹೊಂದಿತ್ತಂತ. ಯಾಕಿಂಗ ಸೂರ್ಯದೇವ ಬರವಲ್ಲ ಅಂದಾಗ ಸಂಚಾರ ಮಹರ್ಷಿ ನಾರದರು ಹೋಗಿ ಹೇಳಿದ್ರಂತ, ಭೂಲೋಕದಾಗ ಒಬ್ಬ ನರಮಾನವಳು ಭಗವಂತ ಸೂರ್ಯದೇವರಿಗೆ ಹಾನಿ ಹಾಕ್ಯಾಳು, ಆಕೆ ಮಹಾಪತಿವರ್ತಿ, ಅದರಿಂದ ಅವನು ಹುಟ್ಟುವಲ್ಲ ಅಂದಾಗ ದೇವತೆಗಳೆಲ್ಲ ಭೂಮಿಗೆ ಧರೆಗಿಳಿದ ಬಂದು ಯಾಕೆ ತಾಯಿ ಆಣೆ ಹಾಕಿದಾಗಂದ, ಸೂರ್ಯ ಹುಟ್ಟಿದ್ರೆ ಗಂಡ ಸಾಯಿ ಅಂತ ಋಷಿ ಶಾಪ ಕೊಟ್ಟಾನು, ಆ ಶಾಪ ವಿಮೋಚನೆ ನೀವು ಮಾಡಿದ್ರೆ ನಾ ಆಣೆ ಹೊಳೆ ತರ್ತೈತಿ ಅಂದಾಗ ದೇವಾನ ದೇವತೆಗಳೆಲ್ಲ ಕೂಡಿ ಅವನ ರೋಗ ವಿಮುಕ್ತನ ಮಾಡಿ ಅವಗ 100 ವರ್ಷ ಆಯುಷ್ಯ ಕೊಟ್ಟರು.
ಹ್ಞೂ. ಅವ್ವ, ಹೌದ್ರಿ.
ಅದಕ್ಕೋಸ್ಕರ ಹೆಣ್ಣಿನೊಳಗೆ ಕಾಯ ವಾಚ ಮನುಷ್ಯ ಪವಿತ್ರವಾಗಿತ್ತಂದ್ರ ಮೂರು ಲೋಕವನ್ನು ತನ್ನ ಅಂಗೈಲಿಟ್ಟ ಸುಡುವ ಶಕ್ತಿ ಭಗವಂತ ಒಂದು ಹೆಣ್ಣ ಮಗಳ ಮಸ್ತಕದಲ್ಲಿಟ್ಟ. ಯಾಕಂದ್ರ ದೇವರಂತೆ ಯಾರ ಪೂಜಿಸ್ಕೋತಾರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಕೂಡ ಉಕ್ಕಿನ ಕಡ್ಡಿಯನ್ನು ಕುದಿಸಿ ಊಟ ಮಾಡಿದ ಅತ್ರಿ ಮಹರ್ಷಿ ಹೆಂಡತಿ ಅನುಸೂಯ.
ಎಲ್ಲ ಪವಾದ ಪುರುಷ
ನಿಮ್ಮಂತ ಹೆಣ್ಣು ಮಗಳನ್ನ ಸತ್ತ ಗಂಡನ ಯಮನ ಬೆನ್ನಹತ್ತಿ ಮರಳಿ ಗಂಡನ ಪ್ರಾಣ ಉಳಿಸಿದ ಸಾವಿತ್ರಿ ಕೂಡ ಇದೇ ಮಣ್ಣಲ್ಲಿ ಹುಟ್ಟಿದವಳು.
ಅಕ್ಕಿ ಇಲ್ಲೇ ಹುಟ್ಟ್ಯಾರ್ರಿ.
ಹೌದು, ಯಾವ ದಿಕ್ಕಿನಲ್ಲಿ ಹೋದರೂ ಪತಿವ್ರತರ ಮಾಡಿದ ಪ್ರಭಾವದ ಶಕ್ತಿ ಎದ್ದು ಕಿವಿಗೊಟ್ಟು ಕೇಳಿ ಬರ್ತಾವ. ಅಂತದೆಲ್ಲ ಬಿಟ್ಟು ಯಾಕಿಂತ ಮಂದಿ ಕೆಲಸ ಮಾಡ್ತೀರಿ?
ಇಲ್ಲ ನಾನು ಒತ್ತ ಬುತ್ತಿ ಹಾಕು ಹೊತ್ಕೊಂಡು ಅಡ್ಡಾದ ಗಂಡನ ಮದ್ವೆ ಹಾಕೊಂಡು.
ಇದಕ್ಕೆ ಹೇಳೋದು ಬೀದಿಸಿ ಏನಾರ ತಿಳಿದ್ರೆ ತಿಳಿದೈತೆ ಅಂತ ಬರಬೇಕು, ಇದಕ್ಕೆ ಸುಮ್ಮನೆ ಕುಂದಿರ್ಬೇಕು.
ನಾನು
ಬಾಳೆಕಾಯಿ ಭಕ್ತದ
ಗುದ್ಗಲ್ ಗುದ್ಗಲ್ ನೀ.
ತಾ ಕೆಡಲ್ದ ಮರ ಎಲ್ಲ ಕೆಡಿಸೋದು, ತಾ ತಿನ್ನೋದು ಒಂದ್ ಹಣ್ಣ.
ಹ್ಞೂ ರೀ, ಎಲ್ಲಾರು ತಿನ್ನತೇನ್ರಿ.
ಹೌದು,
ನಾ ಹೋಗೇ ಬರ್ತದ ಆಶೀರ್ವಾದ ಮಾಡಿ.
ಏನೇನು ಹೋಗಂತ ಹೇಳಿನಿ ತಥಾಸ್ತು. ಹಾಗಿರುವಾಗ ಯಾಕೆ ಮುಂದೆ ಕೆಲಸ ಮಾಡುತ್ತೀರಿ?
ಗುರುಗಳ, ನನಗೊಂದು ಪ್ರಶ್ನೆ ಕಾಡತೈತ್ರಿ.
ಏನು ನಿನಗೇನು ಕಾಣತ್ತಿತ್ತು?
ಸಂಸಾರ ಮೊದಲು ಸಾಧನೆ ಮೊದಲು ಗುರುಗಳೇ?
ಸಂಸಾರ ಮೊದಲು, ಸಾಧನೆ ಮೊದಲು.
ಹಾ ಗುರುಗಳ.
ಈ ವಿಷಯ ನಿನ್ನಲ್ಲಿ ಹಾಕ್ಬೇಕಿತ್ತು. ಈಗ
ಗುರುಗಳ, ನಾನು ಸಂಸಾರ ಮಾಡ್ಬೇಕನ್ನತೇನ್ರಿ.
ನೀನು ಸಂಸಾರ ಮಾಡ್ಬೇಕನ್ನಕತ್ತೀಯ. ಸಾಧನೆ ಸಂಸಾರ ನಡುವ ಒಬ್ಬ ಶರಣರ ಕತೆ ಹೇಳ್ತೀನಿ ಕೇಳು. ಸಂಸಾರ ಅನ್ನೋದು ನೆಲೆಯಿಲ್ಲದ ಸಮುದ್ರ ಇದ್ದಂಗೆ. ಸಾಧನೆ ಎಂಬುದು ತಿಳಿದವರಿಗೆ ಒಂದು ಸಾಸ್ಮಿಕ್ಕಿಂತಲೂ ಸಣ್ಣದು. ಸಂಸಾರ ಎಂಬ ಸಾಗರದೊಳಗೆ ಮನುಷ್ಯ ಒಮ್ಮೆ ಕೈ ಬಿದ್ದು ಮುಗಿದು ಈಶಾ ಕೈತಂದ್ರ ಸಾಯಿತನ ಈಸಿದ್ರು ಇದಕ್ಕೆ ತಡ ಸಿಕ್ಕಿಲ್ಲ. ಅಷ್ಟು ದೊಡ್ಡದಿದ್ದ ಸಂಸಾರ ಎಂಬ ಸಾಗರದ ಕಡೆ. ಅದಕ್ಕೊಂದು ಊರಾಗ ಒಬ್ಬ ಬಡ ಹುಡುಗಿದ್ದಂತ. ಸಣ್ಣವನಿದ್ದಾಗ ತಂದೆ ತಾಯಿಗಳು ಒಂದು ದುರ್ಮಾರ್ಗ ಆಗಿದ್ದು ಸತ್ತು ಹೋಗ್ಬಿಟ್ರಂತ. ಆವಾಗ ಊರಾಗಿನ ಹಿರಿಯರು ಇರ್ತಾರಲ್ಲ ಪ್ರಮುಖರು, ಹುಡುಗ ಅನಾಥ ಆದ, ಪರದೇಶಿ ಆದ, ಇವನು ಬಿಡೋದು ಬೇಡ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಅವರ ಮನೆ ಕರ್ಕೊಂಡು ಹೋಗಿ ಅವನು ಊಟ ಮಾಡಿಸಿ ಕರೆಸಿ ದೊಡ್ಡವನು ಮಾಡಿಬಿಟ್ರಂತ. ಮುಂದ ದೇವರ ದಯದಿಂದ ಹುಡುಗ 20 ವರ್ಷದ ಪ್ರಾಯದ ಪುರುಷ ಆದಂತ. ಆವಾಗ ಹಿರಿಯರೆಲ್ಲ ವಿಚಾರ ಮಾಡಿದ್ರಂತ, ಹರಿಕೆ ಬಂದು ಗಂಡು ಹುಡುಗರು ನೀನು ಪ್ರತಿಯೊಬ್ಬರ ಮನೆ ಕರ್ಕೊಂಡು ಹೋಗುದು ಬೇಡ, ಹೆಂಗೋ ಇನ್ನು ನಾವು ದೊಡ್ಡವಾಗ್ಯಾನು, ಅವನದೇ ಒಂದು ಮನೆ ಕಟ್ಟಿಸಿ ಬಾಳೆ ಖರ್ಚು ಅಂತ ತಿಳ್ಕೊಂಡ ಹಿರಿಯರೆಲ್ಲ ಪಟ್ಟಿ ಹಾಕಿ ಊರಾಗ ಒಂದು ಮನೆ ಕಟ್ಟಿಸಿ ಅವ್ರ ಹಳ್ಳಿ ಪಕ್ಕದಲ್ಲಿರೋ ಒಳ್ಳೆ ಮನೆತನದ ಒಂದು ಹೆಣ್ಣು ಮಗಳನ್ನು ತಂದು ಅವನ ಮದುವೆನ ಮಾಡಿಬಿಟ್ರು. ಮುಂದೆ ಮದುವೆ ಮಾಡಿ ಒಂದು ವರ್ಷದಾಗ ಹುಡುಗನ ಹೆಂಡತಿ ಗರ್ಭವತಿ ಆದ. 9ನೇ ತಿಂಗಳಿಗೆ ಹಡಿಯಾಕಂತ ಅವರ ಅಪ್ಪ ತವರ ಮನೆ ಕರ್ಕೊಂಡು ಹೋಗ್ಬಿಟ್ಟಂತ. ಮತ್ತು ಹುಡುಗ ಪರದೇಶಿಯಾಗಿ ಬಾಗಿಲ ಕುಂತು ವಿಚಾರ ಮಾಡಾಕತ್ತಿದಂತ, ಭಗವಂತ ಮನುಷ್ಯನ ಜೀವನದಲ್ಲಿ ಕೊಟ್ಟಂತೆ ಮಾಡಿ ಕಸಿದುಕೊಂಡು ಹೋಗುವ ಕ್ಷಣದ ಸುಖಗಳನ್ನು ಹೆಚ್ಚಿಟ್ಟಾನು, ಇದರಾಗ ಶಾಶ್ವತ ಸುಖ ಎದರ ಇಟ್ಟಾನು. ಎದರ ಬೆನ್ನತ್ತಿ ಹೋದ್ರೆ ಮನುಷ್ಯ ಜನ್ಮಕ್ಕ ಮೋಕ್ಷ ಐತೆ ಅಂತ ವಿಚಾರದ ಸಂದರ್ಭದಾಗ ಆ ಊರಿಗೊಬ್ಬ ನಮ್ಮಂತ ಋಷಿ ಪುರುಷ ಇರ್ತಾರೆ ಬಿಟ್ಟಿದ್ದಂತ.
ಆವಾಗ ಹುಡುಗ ಹೋದನ ಗುರುಗಳ ಪಾದ ಹಿಡಿದು ಕೇಳಿದಂತ, ಯಪ್ಪ ನನಗ ವೈರಾಗ್ಯ ದೀಕ್ಷಾ ಕೊಡ್ರಿ, ಇನ್ನು ಮುಂದೆ ನಾನೊಬ್ಬ ಸನ್ಯಾಸಿ ಆಗ್ತನು ಅಂದಾಗ ಗುರುಗಳು ಹೇಳಿದ್ರಂತ, ತಮ್ಮ ನೀ ಸನ್ಯಾಸಿ ಆಗಕ್ ನಾ ಬ್ಯಾಡ ನಂಗಿಲ್ಲ, 12 ವರ್ಷ ತಪಸ್ಸು ಮಾಡಿ ನನಗೆ ಏಕಕಾಲಕ್ಕೆ ದರ್ಶನ ಕೊಟ್ಟೆ ಅಂದ್ರ ಆವತ್ತ ನಿನಗ ಮೋಕ್ಷ ಕೊಡ್ತನು, ನೀನು ದೊಡ್ಡ ಒಬ್ಬ ಋಷಿ ಅಕ್ಕಿ ಅಂತ ಹೇಳಿ ಅವರು ಮುಂದಿನ ಮನೆ ಕಡೆ ಭಿಕ್ಷಾ ಎತ್ತು ಹೋಗ್ಬಿಟ್ರಂತ. ಆ ಗುರುವಿನ ಮಾತು ಕೇಳಿ ಹುಡುಗ ಅಲ್ಲೇ ಮನಿ ಬಾಗಿಲ ಹಾಕಿದ, ಹಿರಿಯರು ಕೊಟ್ಟಿದ್ದ ಐಶ್ವರ್ಯ ಎಲ್ಲ ಅಲ್ಲೇ ಬಿಟ್ಟ. ಹೆಂಡತಿನ ಹಡ್ಯಾಕ ಕಳಿಸಿದಲ್ಲ, ಆಕಿನಂತರು ಮೊದಲ ಬಿಟ್ಟಿದ್ದ, ಸೀದಾ ಗುಡ್ಡನ ಸೇರಿ ಬಿಟ್ಟಂತ. ಗುಡ್ಡದ ತುತ್ತ ತುದಿ ಎಂಬ ಗವಿಯಾಗ ಕೂತು ಗಡ್ಡಿ ಗೆಣಸುಗಳು ತಿಂದು ಬಿಡದೆ ಭಗವಂತಂದ 12 ವರ್ಷ ತಪಸ್ಸು ಮಾಡಿದಂತ. 12 ವರ್ಷದ ಕೊನೆಯ ದಿವಸ ನದಿಗೆ ಹೋಗಿ ಜಳಕ ಮಾಡಿ ಗುರುವಿನಿಂದ ವೈರಾಗ್ಯ ದೀಕ್ಷಾ ಪಡೆದು ಸನ್ಯಾಸಿ ಆಗ್ಬೇಕಂತ ಮಠಕ್ಕೆ ಹೋಗ್ತಿದಂತ. ಮಠಕ್ಕೆ ಹೋಗೋ ದಾರಿಯಾಗ ಒಂದು ವಜ್ರದ ಹರಳು ಬಿದ್ದಿತ್ತು. ವಜ್ರ ಹರಳು ದಾಟಿ ಹೋಗಾಗ ಅದು ಹೇಳಿತಂತ, ಯಪ್ಪ ನನ್ನ ಕರ್ಕೊಂಡು ಹೋಗು ಊರಾಗ ಅಂದಾಗ ಹುಡುಗ ಹೇಳಿದಂತ, ನಾ ಸಂಸಾರದ ಮೋಹ ಬಿಟ್ಟ ಮಠಕ್ಕೆ ಸನ್ಯಾಸಿ ಆಗಾಕ ಹೊಂಟನಿ, ರೊಕ್ಕ ರೂಪಾಯಿ ಧನ ಕಣ ರತ್ನ ಮುತ್ತ ಯಾವುದೂ ಮುಟ್ಟಂಗಿಲ್ಲ ಅಂತ ಹೇಳಿದಾಗ ರತ್ನ ಹೇಳಿತಂತಯ್ಯ, ನೀ ಮಠಕ್ಕೆ ಹೋದ್ರೆ ಹೋಗುವ, ಯಾಕೆ ನನ್ನ ಇಲ್ಲಿ ಬಿಟ್ಟು ಹೋಗಬೇಡ, ಯಾಕಂದ್ರ ಕೇವಲ ಅಂದ್ರೆ 1 ಲಕ್ಷ ಬೆಲೆ ಬಾಳುವಂತ ರತ್ನದ ಹಳ್ಳದ ಇಲ್ಲ, ಇಲ್ಲೇ ಬಿಟ್ಟು ಹೋದಂದ್ರೆ ಗಾಳಿಗೆ ಧೂಳು ಬಂದು ನನ್ನ ಮ್ಯಾಲ ಬೀಳ್ತೈತಿ, ನಾ ಮಣ್ಣಾಗ ಮುಚ್ಚಿ ಹೋಗ್ತೀನಿ, ಭೂಮಿ ಮೇಲೆ ಹುಟ್ಟಿರ್ಕೊಂಡು ನನ್ನ ಜನ್ಮ ವ್ಯರ್ಥವಾಗೈತಿ. ಅದಕ್ಕಾಗಿ ನೀ ಸನ್ಯಾಸಿಗ ಮಠಕ್ಕೆ ಹೋದ್ರೆ ಹೋಗುವ ಲೆಕ್ಕ, ನಿಮ್ಮ ಊರಾಗ ಯಾರಾದ್ರೆ ಬಡವರನ್ನ ಅವ್ರು ಇದ್ರ ಅವ್ರಿಗೆ ಹೋದ ನನ್ನ ಕೊಡು, ಅವರ ಬಡತನದಾಗ ಉಪಯೋಗಿಸಿ ನನ್ನ ಊಟ ಮಾಡಿದ್ರ ನಾ ಭೂಮಿ ಮೇಲೆ ಹುಟ್ಟಿರ್ಕೊಂಡು ನನ್ನ ಜನ್ಮ ಸಾರ್ಥಕ ಆಕೈತಿ, ನಾ ಪರ ಉಪಕಾರಿ ಆಗ್ತನು ಅಂದಾಗ ಹುಡುಗ ಲಕ್ಷಾಂತರ ಬೆಲೆ ಬಾಳುವ ವಸ್ತು ಬಿಟ್ಟು ಹೋಗಬಾರ್ದಪ್ಪ, ಇದನ್ನ ಎಷ್ಟೋ ಮಂದಿ ಊರಾಗ ಬಡವರ ಓದ್ ಪಟ್ರ ಅಂತ ತಿಳ್ಕೊಂಡ ರತ್ನ ತಂದು ತನ್ನ ಜೋಳಿಗೆಯಾಗಿ ಇಟ್ಕೊಂಡು ಹೊಳ್ಯಾಗ ಜಳಕ ಮಾಡಾಕತ್ತಿದಂತ. ಜಳಕ ಮಾಡಾಗ ವಿಚಾರ ಮಾಡಾಕತ್ತಿದಂತ. ಸಣ್ಣಾಗಿದ್ದಾಗ ಅವಾಗ ಅನ್ನ ಕೊಟ್ಟು ಬೆಳೆಸಿದ್ದ ಊರಾಗಿನ ಪ್ರಮುಖರ ಹಿರಿಯರ ಅವ್ರ ಹೆಸರು ನೆನಪಾತಂತ. ಏನ್ ಕಲ್ಲಪ್ಪ ಚ ಕೊಡ್ಲು, ಏನ್ ನಿಂಗಪ್ಪ ಚ ಕೊಡ್ಲು, ಏನ್ ಬಸಪ್ಪ ಚ ಕೊಡ್ಲು, ಏನ್ ಈರಪ್ಪ ಚ ಕೊಡ್ಲು, ಯಾರು ಬಡ್ರದಾರು ಈ ಲಕ್ಷ ಬೆಲೆ ಬಾಳುವ ವಸ್ತು ಅಂತ ವಿಚಾರ ಮಾಡೋ ಸಂದರ್ಭದಾಗ ಅವ್ನಿಗೆ ಏನ್ ನೆನಪಾತಂದ್ರ ಹೆಂಡತಿನ ಹಡ್ಯಾಕ ಕಳಿಸಿದ್ಲ ಆಕಿ ನೆನಪಾಗ್ಬಿಟ್ಟಿದ್ದ. ಆವಾಗ ವಿಚಾರ ಮಾಡಿದಂತ ಲಕ್ಷಾಂತರ ಬೆಲೆ ಬಾಳು ಈ ವಸ್ತು ಹೋದ ನಾ ಮಂದಿಗೆ ಊರಾಗ ಯಾಕೆ ದಾನ ಮಾಡಬೇಕು? ನನ್ನ ಹೆಂಡತಿನ ಬಿಟ್ಟು ಬಂದು 12 ವರ್ಷ ಆತು, ನನ್ನಂಗ ನನ್ನ ಮಗ ದೊಡ್ಡವಾಗಿರ್ಬೇಕು, ನನ್ನ ಹೆಂಡತಿ ಪರದೇಶಿ ಆಗಿರ್ಬೇಕು, ಬಡತನ ಅನುಭವಿಸ್ತಿರ್ಬೇಕು ಅಂದ ಬಳಕ ಇದನ್ನ ಊರಾಗ ಮಂದಿಗೆ ಯಾಕೆ ಕೊಡುದ್ರಿ, ನನ್ನ ಹೆಂಡ್ರ ಮಕ್ಕಳು ಕೊಟ್ರೆ ಸುಖದಾಗಿರ್ತಾರಲ್ಲ ಅಂದಾಕ್ಷಣ 12 ವರ್ಷ ಮಾಡಿದ ಭಗವಂತನ ತಪಸ್ಯದ ಫಲ ನೀರಾಗ ಹರಿದು ಹೋಗಿಬಿಟ್ಟು.
ಹಂಗಿದ ಸಂಸಾರ ಮೋಹ ಬಾಳ ಕೆಟ್ಟಿದೆ. ಒಮ್ಮೆ ಸಂಸಾರದ ಮೋಹದಾಗ ಮನುಷ್ಯನ ಮನಸ್ಸು ಸುಳುಕಿತಂದ್ರ ಇದು ಏನು ಬಯಸ್ತೈತಂದ್ರ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನಾನು ನಾನು ಎಂಬ ನಾನತ್ವದೊಳಗ ಬಿದ್ದ ನಾ ಯಾಕೆ ಬಂದ ನೀ ಭೂಮಿಗೆ ಅನ್ನೋದನ್ನ ಮರೆತ ಮಾಡಬಾರ್ದ ಕೆಲಸ ಮಾಡಾಕತ್ತೈತಿ, ಹೇಳಬಾರದ ಸುಳ್ಳು ಹೇಳಾಕತ್ತೈತಿ. ಯಾಕ? ತುತ್ತ ಕೂಳಿಗಾಗಿ, ಗೇನ ಬಟ್ಟಿಗಾಗಿ. ಅದು ಸ್ಥಿರವಾಗಿರುವುದಿಲ್ಲ. ತಿಂದ ಮರದ ಮತ್ತು ಹೊರಗೆ ಹೊಕ್ಕೈತಿ, ಹುಟ್ಟಿದೊಮ್ಮೆ ಹರಿದ ಹೊಕ್ಕೈತಿ ಕರೆ, ಮತ್ತಿದು ನನಗ ಬೇಕಿದ ನಮ್ದ ನಮ್ದ ಅಂತ ಬಯಸ್ತೈತಿ. ಅದಕ್ಕೋಸ್ಕರ ಹೇಳ್ತಾನ, ಸುಳ್ಳಿನ ಸಂಸಾರದ ಪಾಮರರಾಗಿ ಯಾಕ.